ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಧನ್ರಾಜ್ ಅಂತ. ನಾನು ಈ ವ್ಲಾಗ್ನ ಐರ್ಲ್ಯಾಂಡಿನ ಡಬ್ಲಿನಿಂದ ಮಾಡ್ತಾ ಇದ್ದೀನಿ. ಈ ವ್ಲಾಗ್ನ ವಿಶೇಷ ಏನಂದರೆ, ಎಲ್ಲರಿಗೂ ಡಬ್ಲಿನ್ ಹೆಂಗಿರುತ್ತೆ, ಐರ್ಲ್ಯಾಂಡ್ ಹೆಂಗಿರುತ್ತೆ ಅಂತ ತೋರಿಸೋಣ ಅಂತ. Hope it goes good and let's go. ನಾನು ಈಗ ರೆಡಿಯಾಗಿ ಕಾಲೇಜ್ಗೆ ಹೋಗ್ತಿದ್ದೀನಿ. ಆ್ಯಕ್ಚುಲಿ ಈಗ ನಾನು ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೀನಿ. ನನ್ನ ಕಾಲೇಜ್ ಬಂದು ಡಬ್ಲಿನ್ ಸಿಟಿ ಯೂನಿವರ್ಸಿಟಿ. ನಾನಿವತ್ತು ಹೆಂಗೆ ಹೋಗ್ತೀನಿ ಎಲ್ಲ ಅಂತ I'll be showing you guys. ಈಗ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಈ ಥರ ಇರುತ್ತೆ. ಈಗ ತಾನೇ ಯೂನಿವರ್ಸಿಟಿಗೆ ಬಂದೆ. ಇದೇ ನೋಡಿ ಡಬ್ಲಿನ್ ಸಿಟಿ ಯೂನಿವರ್ಸಿಟಿ. ಇದು ಟಾಪ್ 5 ಕಾಲೇಜಲ್ಲಿ ಒಂದು. ನೀವು ನೋಡ್ಬೋದು, ಇದು ಎಂಟ್ರಿ ಏರಿಯಾ ಯಾವ ಥರ ಇರುತ್ತೆ ಅಂತ. ಮತ್ತು ಎಲ್ಲ ಜನ ಕೂತಿದ್ದಾರೆ ನೋಡಿ. ಕ್ಯಾಂಪಸ್ ಕೂಡ ತುಂಬ ದೊಡ್ಡದು, ತುಂಬ ಚೆನ್ನಾಗಿದೆ. ಇದು ನಮ್ಮ ಕಾಲೇಜ್ ಒಳಗಡೆ ಸ್ಟೂಡೆಂಟ್ಸ್ ಎಲ್ಲ ಈ ಥರ ಇರ್ತಾರೆ. ಇದೊಂಥರ ಏನಂದರೆ ಎಲ್ಲರೂ ಇರೋ ಜಾಗ, ಟೈಮ್ ಪಾಸ್ ಮಾಡೋದಕ್ಕೆ ಅಥವಾ ಲಂಚ್ ತಿನ್ನೋದಕ್ಕೆ ಅಥವಾ ಏನೋ ವರ್ಕ್ ಮಾಡೋದಕ್ಕೆಲ್ಲ. ಈಗ ನಂದು ಕಾಲೇಜ್ ಕೆಲಸ ಎಲ್ಲ ಮುಗೀತು. ಈಗ ಬಸ್ ಸ್ಟ್ಯಾಂಡ್ ಹತ್ರ ವೆಯ್ಟ್ ಮಾಡ್ತಾಯಿದ್ದೀನಿ ಮನೆ ಹೋಗೋಕ್ಕೆ. ಇಂಡಿಯಾದಲ್ಲೆಲ್ಲ ನಾವು ದುಡ್ಡು ಕೊಟ್ಬಿಟ್ಟು ಟಿಕೆಟ್ ತೊಗೋಬೇಕಲ್ವ, ಇಲ್ಲಿ ನಾವು ಲೀಪ್ ಕಾರ್ಡ್ ಅಂತ ಇರುತ್ತೆ, ಅದನ್ನು ತೋರಿಸಿ ಟಿಕೆಟ್ ತೊಗೋಬೇಕು. ಈ ಥರ ಇರುತ್ತೆ ಲೀಪ್ ಕಾರ್ಡು. ಈಗ ಬಸ್ ಹತ್ತು ಕೂತ್ಕೊಂಡೆ. ಮನೆಗೆ ಹೋಗಬೇಕು, ಏನೂ ತಿಂದಿಲ್ಲ. It's already 4 o'clock. ಬೆಳಿಗ್ಗೆ ಬ್ರೆಡ್ ಟೋಸ್ಟ್ ಮತ್ತು ಏನೋ ಆಮ್ಲೆಟ್ ತಿನ್ಕೊ ಬಂದಿದ್ದು. ಫುಲ್ ಚಳಿ ಇದೆ ಇಲ್ಲಿ. ಒಂದು 10 ಡಿಗ್ರಿ ಆಯ್ತೇನೋ ಅನ್ಸುತ್ತೆ ಅಷ್ಟೇ. ಈಚೆ ಇಳಿದ್ರೆ ಫುಲ್ಲು ಗಾನ್ ನಮ್ಮಂಥವರೆಲ್ಲ. ಮತ್ತು ನಾನು ಡೈಲಿ ಇದೇ ಥರ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಡೈಲಿ ಆಗದೆ ಇದ್ದರೂ ಅಟ್ಲೀಸ್ಟ್ ವೀಕ್ಲಿ ಒಂದೆರಡು ಸಲನಾದರೂ ಮಾಡ್ತೀನಿ. ನೋಡೋಣ ಹೆಂಗೋಗುತ್ತೆ ಹಂಗೆ. ಸದ್ಯಕ್ಕೆ ಇದೇ ಫಸ್ಟ್ ಟೈಮ್ ನಾನು ಈ ಥರ ವ್ಲಾಗ್ ಎಲ್ಲ ಮಾಡ್ತಾ ಇರೋದು.
ವ್ಯೂ ಅಂತೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನೋಡೋಣ, ಮನೆಗೆ ಹೋಗಿ ಕೂಡ I continue the vlog. ಈ ವ್ಲಾಗ್ನ ಫುಲ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ಈಗ ಬಸ್ ಇಳಿದೆ, ನಡ್ಕೊ ಹೋಗ್ತಾ ಇದ್ದೀನಿ ಮನೆಗೆ. ಬಸ್ ಸ್ಟಾಪಿಂದ ಒಂದು 10 ಮಿನಿಟ್ಸ್ ವಾಕ್ ಅಷ್ಟೇ, ಹತ್ರನೇ. ಈ ಕಾರೆಲ್ಲ ಬರ್ತಿದೆ. ತುಂಬ ಚಳಿ ಬೇರೆ ಇವತ್ತು. ಜಾಕೆಟ್ ಹಾಕ್ಲಿಲ್ಲ ಅಂದರೆ ಮನೆಗೆ ಹೋಗಿ ಮಲ್ಕೊಳ್ಳೋದೆ, ಚಳಿ ಜ್ವರ ಬಂದು. ನೋಡಿ, ರೋಡ್ ಯಾವ ಥರ ಇದೆ. ಜೀವನ. ನಾವೇನಾದರೂ ನಮ್ಮ ದೇಶದಲ್ಲಿ ಇದ್ದಿದ್ರೆ, ನಾನು ಮಂಡ್ಯ ಆ್ಯಕ್ಚುಲಿ, ಮಂಡ್ಯದಲ್ಲಿ ಇದ್ದಿದ್ರೆ ಪಕ್ಕದ ರೋಡ್ಗೂ ಗಾಡಿ ಗಾಡಿ ತಗೋ ಹೋಗ್ತಿದ್ದವನು. ಇಲ್ಲಿ ಬರೀ ನಡೆಯೋದೇ ಆಗೈತೆ. ಕಾರೆಲ್ಲ ನೋಡ್ತಿದ್ರೆ ನೋಡಿ, ಒಂದು ರೇಂಜ್ ರೋವರ್ ಹೋಯ್ತು. ನಾವು ಯಾವಾಗ ತಗೋತೀನಿ ಅಂತ ಅನ್ಸ್ಬಿಟ್ಟೈತೆ. ನೋಡೋಣ, ಎವ್ರಿಥಿಂಗ್ ನೀಡ್ಸ್ ಟೈಮ್ ಅಷ್ಟೇ. ಸರಿ, ಒಂದು ನಿಮಿಷ. ನಮ್ಮದು ಅಪಾರ್ಟ್ಮೆಂಟು ಬಂತು. ಬ್ಯಾಕ್ ಫ್ಲಿಪ್ ಮಾಡೋದು ಹೆಂಗೆ ಅಂತ ನನಗೂ ಗೊತ್ತಿಲ್ಲ ಸೀರಿಯಸ್ಲಿ. ಹಿಂಗೆ ತೋರಿಸ್ತೀನಿ. ಇದೆ ಆ್ಯಕ್ಚುಲಿ ಇಲ್ಲಿ ತುಂಬ ಅಪಾರ್ಟ್ಮೆಂಟ್ಸ್ ಇದೆ. ನಮ್ಮದು ಇನ್ನು ಸ್ವಲ್ಪ ದೂರ ಹೋಗಬೇಕು. ಫಸ್ಟ್ ವ್ಲಾಗ್ ಅಲ್ವಾ, ತಪ್ಪಾಗುತ್ತೆ, ಏನು ಮಾಡೋದು, ಕಲ್ತ್ಕೋಬೇಕು. ಅಲ್ಲೇ ಐರ್ಲೆಂಡ್ದು ಇನ್ನೊಂದು ವಿಶೇಷ ಏನಂದರೆ, ಜನ ಎಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಎಲ್ಲರೂ good morning, good evening, hi, hello ಅಂತ ಇರ್ತಾರೆ. ಮತ್ತು thank you ಅಂತೆಲ್ಲ ಹೇಳ್ತಾ ಇರ್ತಾರೆ. ಮನೆ ಬಂತು, ಒಂದು ನಿಮಿಷ. ನೋಡಿ, ಈ ಥರ ಇರುತ್ತೆ. ಇದೇ ನನ್ನ ಅಪಾರ್ಟ್ಮೆಂಟ್. ನಾನೀಗ ಏನು ಮಾಡಬೇಕು ಅಂದರೆ, 9 ಪ್ರೆಸ್ ಮಾಡಿ ಅಲಾರಮ್ ಅಂತ ಒತ್ತಬೇಕು. ಬ್ರೋ, ಡೋರ್ ಓಪನ್ ಮಾಡಿ.
ಇರಪ್ಪ ಇರಪ್ಪ.
ಹಾಂ, ಗೊತ್ತಾಯ್ತಲ್ವಾ? ಈ ಥರ ಒತ್ತಿ ನೋಡಿ, ಡೋರ್ ಓಪನ್ ಆಯಿತು. ವೆಯ್ಟ್ ವೆಯ್ಟ್ ವೆಯ್ಟ್, ಅಲ್ಲಿ ನೋಡಿ, ಡೋರ್ ಓಪನ್ ಆಯಿತು. ಈ ಥರ ಹೋಗೋದು. ಮೇಲಿರೋರಿಗೆಲ್ಲ ಆಕ್ಸೆಸ್ ಇರುತ್ತೆ ಡೋರ್ ಓಪನ್ ಮಾಡೋದಕ್ಕೆ. ಮತ್ತು ಇದೊಂದು ಡೋರ್ ತೆಗಿಬೇಕು ಈ ಥರ. ಆಟೋಮೆಟಿಕ್ ಲೈಟ್ಸ್ ಆನ್ ಆಯಿತು.
ಲಿಫ್ಟ್ ನಮ್ಮದು ಬಂದು ಥರ್ಡ್ ಫ್ಲೋರ್. ಯಪ್ಪ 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 ಯಪ್ಪ. ಥರ್ಡ್ ಫ್ಲೋರ್ ಬಂತು, ಥರ್ಡ್ ಫ್ಲೋರ್ ಬಂತು. ನಾನು ಆ್ಯಕ್ಚುಲಿ ಇವ್ರಿಗೂ ನಂದು ಫುಟೇಜ್ನ ಕ್ಯಾಪ್ಚರ್ ಮಾಡಿ ಅಂತ ಹೇಳಿದ್ದೀನಿ. ಕೆಳಗಡೆ ಇದ್ದರೆ ಇವ್ರಿಗೆ ಫುಟೇಜ್ ಬರುತ್ತೆ.
ಹಲೋ ಹಲೋ, ಇರಪ್ಪ ಇರಪ್ಪ, ಬಾ ಬಾ ಬಾ.
ಮತ್ತು ಇದು ನಮ್ಮ ಅಪಾರ್ಟ್ಮೆಂಟು. ಡೋರ್ ಲಾಕ್ ಆಗಿಬಿಟ್ಟಿದೆ, ಬಂದು ತೆಗಿಬೇಕು. ಮತ್ತು
ಯಾರು ಬೇಕಾಗಿತ್ತು?
ನೀವೇ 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 ಬ್ರೋ. ಫುಲ್ ಸೈಕ್ ಆಯ್ತು ಅನ್ಕೊಂಡು. ನಾರ್ಮಲ್ ಅದೇ ಅಲ್ಲಿ ಫೀಸ್ ಎಲ್ಲ ವಿಚಾರಿಸ್ತಿದ್ದೆ. ಹಾಯ್ ಮಾಡ, ಹಾಯ್ ಮಾಡ, hi.
Hi, welcome back to Dhanraj YouTube channel.
First channel, first video.
Dhanraj.
Suhas. ಮತ್ತೆ ಇದೇ ನಮ್ದು ಹಾಲು. ಒಂದು ಚಿಕ್ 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 ಸಾಕು ಅನ್ಸುತ್ತೆ. ಇದು ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ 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 ಮಾಡಿ ಈಗ.